ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. Welcome back to ಕನ್ನಡ ಮಾಹಿತಿ ಮಾಧ್ಯಮ ಯೂಟ್ಯೂಬ್ ಚಾನಲ್ಗೆ. ಕೆಲವೊಂದು MNC ಕಂಪ್ನಿಗಳು ವಿದ್ಯಾರ್ಥಿಗಳಿಗೆ ಅನುಕೂಲ ಆಗಲಿ ಅಂತ ಹೇಳಿ ಕೆಲವೊಂದು ಯೋಜನೆಗಳ ಮುಖಾಂತರ ಸ್ಕಾಲರ್ಶಿಪ್ಪನ್ನು ಕೊಡ್ತಾ ಬಂದಿರುತ್ತೆ. ಅದರಲ್ಲಿ ಒಂದಾದಂತಹ ಸಂತೂರ್ ಸ್ಕಾಲರ್ಶಿಪ್ ಪ್ರೋಗ್ರಾಮ್ ಅಂತ ಹೇಳಿ ಈ ಒಂದು ಯೋಜನೆ ಬಂದು 2016-17ನೇ ಸಾಲಿನಲ್ಲಿ ಜಾರಿಗೆ ಬಂದಿದ್ದು, ಈ ಒಂದು ಯೋಜನೆಯ ಮುಖಾಂತರನ ಯಾರೆಲ್ಲ ವಿದ್ಯಾರ್ಥಿನಿಯರು ಇರ್ತೀರಾ ಅಂಥವ್ರಿಗೆ ಪ್ರತಿ ವರ್ಷ 24,000 ಹಣನ ಹಾಕ್ತಾ ಬರ್ತಾ ಇದ್ದಾರೆ, ಸ್ಕಾಲರ್ಶಿಪ್ ಮುಖಾಂತರನ ಕೊಡ್ತಾ ಬಂದಿದ್ದಾರೆ. ಈ ಒಂದು ಸ್ಕಾಲರ್ಶಿಪ್ ಬಂದು ಯಾರೆಲ್ಲ ಡಿಗ್ರಿನ ಓದಬೇಕು ಅಂತ ಇರ್ತೀರ, ಈಗ ಫಸ್ಟ್ PUC ಆಗಿರುತ್ತೆ, PUC ನಂತರದ ಕೋರ್ಸ್ಗಳಿಗೆ ನೀವು ಜಾಯಿನ್ ಆಗೋದಕ್ಕೆ ಈ ಒಂದು ಯೋಜನೆಯ ಮುಖಾಂತರ 24,000 ಹಣನ ವರ್ಷವಿಡೀ ಹಾಕ್ತಾ ಬರ್ತಾರೆ. ಅದೇ ರೀತಿಯಾಗಿ ಈ ಒಂದು ಯೋಜನೆಗೆ ಅರ್ಜಿ ಹಾಕೋದಕ್ಕೆ ಕೆಲವೊಂದು ಅರ್ಹತೆಗಳಿರಬೇಕು. ಇವರು 10ನೇ ತರಗತಿಯವರೆಗೆ ಸರ್ಕಾರಿ ಶಾಲೆಯಲ್ಲಿ ಓದಿರಬೇಕು. ಅದ ನಂತರ PUC ಬಂದು 2023-24ನೇ ಸಾಲಿನಲ್ಲಿ ಅವರು ಕಂಪ್ಲೀಟನ್ನು ಮಾಡಿರಬೇಕು. ಅದಾದ ನಂತರ ಅವರು 2024-25ನೇ ಸಾಲಿನಲ್ಲಿ ಅವರು ಡಿಗ್ರಿಗೆ ಜಾಯ್ನ್ ಆಗಿರಬೇಕು. ಈ ಒಂದು ಡಿಗ್ರಿಗೆ ಜಾಯ್ನ್ ಆಗಿರುವಂತಹ ಡಾಕ್ಯುಮೆಂಟು ಬೇಕಾಗಿರುತ್ತೆ. ಏನೆಲ್ಲ ರಸೀತಿ ಕೊಟ್ಟಿರ್ತಾರೆ ಅದು ಬೇಕು. ಹಾಗೆ ರೇಷನ್ ಕಾರ್ಡ್ ಇರಬೇಕು. ವಿದ್ಯಾರ್ಥಿಯ ಇತರೆ ಈಗ ಇತ್ತೀಚೆಗೆ ತೆಗ್ಸಿರುವಂತಹ ಭಾವಚಿತ್ರ, ಪಾಸ್ಪೋರ್ಟ್ ಗಾತ್ರದ ಫೋಟೋ ಬೇಕಾಗುತ್ತೆ. ಹಾಗೆ ಆಧಾರ್ ಕಾರ್ಡ್ ಅಥವಾ ರೇಷನ್ ಕಾರ್ಡ್ ಬೇಕು. ಹಾಗೆ ಬಂದು ಬ್ಯಾಂಕ್ ಪಾಸ್ಬುಕ್ ತಗೋಬೇಕಾಗುತ್ತೆ. ಅದರಲ್ಲಿ ಏನು ಫೋಟೋ ಇರುತ್ತೆ ಆ ಒಂದು ಫೋಟೋ ಇರುವಂತಹ ಪಾಸ್ಬುಕ್ ಮಾತ್ರ ಬೇಕಾಗಿರುತ್ತೆ. ಇಲ್ಲಿ ಬಂದು ಗ್ರಾಮೀಣ ಅಂದರೆ ಕಾವೇರಿ ಬ್ಯಾಂಕು ಈ ರೀತಿಯಾಗಿರುವಂತಹ ಬ್ಯಾಂಕುಗಳನ್ನು ತಗೊಳ್ಳೋದಿಲ್ಲ. ಕೆನರಾ ಬ್ಯಾಂಕು, ಕರ್ನಾಟಕ ಬ್ಯಾಂಕ್ ಈ ರೀತಿಯಂತಹ ಇರುವ ಬ್ಯಾಂಕುಗಳ ಪಾಸ್ಬುಕ್ಕನ್ನು ಮಾತ್ರ ತಗೋತಾರೆ. ಅದೇ ರೀತಿಯಾಗಿ ಈ ಒಂದು ವೆಬ್ಸೈಟ್ ಲಿಂಕಿಗೆ ಬಂದು buddy4study.com ಈ ಒಂದು ವೆಬ್ಸೈಟ್ ಲಿಂಕಿಗೆ ಬಂದರೆ ನಿಮ್ಗೆ ಈ ರೀತಿಯಾಗಿ ಡಿಸ್ಪ್ಲೇ ಓಪನ್ ಆಗುತ್ತೆ. ಇಲ್ಲಿ ಬಂದು ನೀವು ಅಪ್ಲೈ now ಅಂತ ಇದೆ. ನೀವು ಇಲ್ಲಿ ಅಪ್ಲೈ now ಅಂತ ಹೇಳ್ಕೊಟ್ಟಿದ್ರೆ ನಿಮ್ಗೆ ಇಲ್ಲಿ ನಿಮ್ಮ ಯೂಸರ್ ID ಪಾಸ್ವರ್ಡನ್ನು ಕ್ರಿಯೇಟ್ ಮಾಡ್ಕೊಳ್ಳೋದಕ್ಕೆ ಇಲ್ಲಿ ನಿಮಗೆ ಕೆಳಗಡೆ ಬಂದರೆ ಕ್ರಿಯೇಟ್ ಆ್ಯನ್ ಅಕೌಂಟ್ ಅಂತ ಇದೆ. ಇದ್ರ ಮೇಲೆ ನೀವು ಕ್ಲಿಕ್ ಮಾಡಿದ್ರೆ ಇಲ್ಲಿ ನಿಮಗೆ ಸ್ಕ್ರಾಲ್ ಡೌನ್ ಮಾಡ್ತಾ ಹೋಗಿ ನಿಮ್ಮ first name, last name, email ID, mobile number ಕೇಳುತ್ತೆ. ಹಾಗೆ ನೀವು ಪಾಸ್ವರ್ಡನ್ನು ಹಾಕಿ ಕನ್ಫರ್ಮ್ ಮಾಡಿ ಅಗ್ರಿ ಆಗಿದ್ದೀವಿ ಇದೊಂದು ಯೋಜನೆಗೆ ಅರ್ಜಿ ಹಾಕೋದಕ್ಕೆ ಅಂತ ಹೇಳಿ ಸೈನ್ ಅಪ್ಪನ್ನು ಮಾಡಿದ್ರೆ ಇಲ್ಲಿ ನಿಮಗೆ ಯೂಸರ್ ID password create ಆಗುತ್ತೆ. ಆ ಒಂದು ಯೂಸರ್ ID ಪಾಸ್ವರ್ಡನ್ನು ಹಾಕಿ ನೀವು ಲಾಗಿನ್ ಮಾಡಿದ ನಂತರ ನಿಮಗೆಲ್ಲ ಪರ್ಸ್ನಲ್ ಡೀಟೇಲ್ಸ್ ಏನಿರುತ್ತೆ ಅವೆಲ್ಲ ಪರ್ಸ್ನಲ್ ಡೀಟೇಲ್ಸನ್ನು ಹಾಕಿ ನೀವು ಏನೆಲ್ಲ ಡಾಕ್ಯುಮೆಂಟ್ಗಳಿರುತ್ತೆ ಆ ಒಂದು ಡಾಕ್ಯುಮೆಂಟ್ಗಳನ್ನು ಸ್ಕ್ಯಾನ್ ಮಾಡಿ ನೀವು ಅಪ್ಲೋಡ್ ಮಾಡಿದ ನಂತರ ನೀವು ಸಬ್ಮಿಟನ್ನು ಮಾಡ್ಬೋದು. ಈ ಒಂದು ಯೋಜನೆಗೆ ಅರ್ಜಿ ಹಾಕೋದಕ್ಕೆ ಕೊನೆಯ ದಿನಾಂಕ ಬಂದು 23 ಸೆಪ್ಟೆಂಬರ್ 2024. ಈ ಒಂದು ನೆಕ್ಸ್ಟ್ ತಿಂಗಳವರೆಗೂ ನಿಮಗೆ ಕಾಲಾವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಇನ್ನೂ ಒಂದು ತಿಂಗಳು ನಿಮಗೆ ಟೈಮ್ ಇದೆ. ಯಾರೆಲ್ಲ ವಿದ್ಯಾರ್ಥಿನಿಯರು ಇದ್ದೀರಾ ಈ ಯೋಜನೆಯನ್ನು ಸದುಪಯೋಗ ಪಡಿಸ್ಕೊಳ್ಳಿ. ಅದೇ ರೀತಿಯಾಗಿ ಈ ಒಂದು ಯೋಜನೆಯ ಮುಖಾಂತರ ವರ್ಷಕ್ಕೆ ನಿಮಗೆ 24,000 ಹಣನ ಹಾಕ್ತಾರೆ.
ನಿಮ್ಮ ಬ್ಯಾಂಕ್ ಪಾಸ್ ಪುಸ್ತಕ, ಆಧಾರ್ ಸೀಡಿಂಗ್ ಆಗಿರುವಂತಹ ಬ್ಯಾಂಕ್ ಪಾಸ್ ಪುಸ್ತಕನೇ ಆದಷ್ಟು ಕೊಡಿ. ಈ ರೀತಿಯಾಗಿ ಯೋಜನೆಗೆ ಅರ್ಜಿಯನ್ನು ಹಾಕ್ಬೋದು. ಹಾಗೆ ನಿಮ್ಗೆ ಏನಾದ್ರು ಕ್ವೈರೀಸ್ ಬೇಕು ಅಂತ ಹೇಳಿದ್ರೆ, ಇಲ್ಲಿ ಪಕ್ಕದಲ್ಲಿ ಕಾಣಿಸ್ತಾ ಇರುವಂತಹ ವಾಟ್ಸಪ್ ಚಾನಲ್ ಅಂತ ಇದೆ. ಅಲ್ಲಿ ನೀವು ಕ್ಲಿಕ್ ಮಾಡಿದ್ರೆ ನಿಮ್ಗೆ ಏನಾದ್ರು ಹೆಲ್ಪ್ ಬೇಕು ಅಂದರೆ ನಿಮಗೆ ಅಲ್ಲೇ ಮಾಡ್ತಾರೆ. ಈ ರೀತಿಯಾಗಿ ನೀವು ನೀವೇ ಅರ್ಜಿಯನ್ನು ಹಾಕೋಬೋದು, ಅಥವಾ ನೀವು ಬೇರೆ ಕಡೆ ಸೈಬರ್ ಸೆಂಟ್ರಲ್ಲಿ ನೀವು ಹಾಕ್ತೀವಿ ಅಂದರೂ ಕೂಡ ನೀವಿಲ್ಲಿ ಹಾಕ್ಬೋದು. ಈ ಒಂದು ಯೋಜನೆಗೆ ಅರ್ಜಿ ಹಾಕೋದಕ್ಕೆ ಯಾವುದೇ ರೀತಿಯಾದಂಥ ಶುಲ್ಕ ಇರೋದಿಲ್ಲ. ಮೊಬೈಲಲ್ಲೇ ನೀವು ಈ ರೀತಿ ಅರ್ಜಿಯನ್ನು ಹಾಕ್ಬೋದು. ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆದರೆ ಈ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Thank you for watching my YouTube channel.